ಸುದೀರ್ಘವಾಗಿ ಬೆಳಗ್ಗೆಯಿಂದ ಇಲ್ಲಿ ತನಕ ಸುಮಾರು ಹದಿಮೂರು ಹದಿನಾಲ್ಕು ಕಾಮಗಾರಿಗಳನ್ನು ಪೂಜೆ ಮಾಡೋ ಮುಖಾಂತರವಾಗಿ, ಕೆಲವು ಶಂಕುಸ್ಥಾಪನೆ ಮುಖಾಂತರ, ಕೆಲವು ಉದ್ಘಾಟನೆ ಮುಖಾಂತರವಾಗಿ ಇವತ್ತೇನು ನನ್ನ ಜೊತೆ ಕೂಡಿರ್ತಕ್ಕಂಥ ಎಲ್ಲ ನನ್ನ ಸರ್ವಾಜನ ನಾಯಕರು ಕೂಡ ನನ್ನ ಕೃತಜ್ಞತೆ ಸಲ್ಲಿಸ್ತಾ, ವಿಶೇಷವಾಗಿ ಮಾಧ್ಯಮ ಮಿತ್ರರು ಬೆಳಗಿಂದ ಸಾಯಂಕಾಲ ತನಕ ನನ್ನ ಜೊತೆ ಇದ್ದೀರಿ. ಇದನ್ನು ಕುಟುಂಬ ಅಂತ ಕರೀತಾರೆ. ಈ ಕುಟುಂಬ ಹಿಂಗೆ ಇರಲಿ, ಮುಂದೋಗ್ಲಿ ಅಂತ ಕೇಳ್ತೀನಿ. ಸೊ ಇವತ್ತು ನಮ್ಮ ಸತ್ಯಣ್ಣ ಹೇಳ್ದಂಗೆ ಯಥೇಚ್ಛವಾಗಿ ನನಗೆ ಹೆಲ್ಪ್ ಮಾಡಿರ್ತಕ್ಕಂಥ ಮಾರ್ಕೆಟ್ ಇದ್ದರೆ ಅದು ವಡ್ಡಹಳ್ಳಿ ಮಾರ್ಕೆಟು. ವಡ್ಡಹಳ್ಳಿನ ಎಲ್ಲ ಮಾಲೀಕರು ಕೂಡ ನಾನು ಧೈರ್ಯ ಕೊಟ್ಟು ಯಥೇಚ್ಛವಾಗಿ ನೈಂಟಿ ನೈನ್ ಪರ್ಸೆಂಟ್ ಆ ಮಾಲೀಕರೆಲ್ಲ ಧೈರ್ಯ ಕೊಟ್ಟು ನನಗೆ ಹೆಲ್ಪ್ ಮಾಡಿ ನಾನು ತುಂಬ ಹೆಲ್ಪ್ ಮಾಡಿದ್ದಾರೆ. ಆ ಋಣ ತೀರ್ಸೋಕ್ಕಾಗಲ್ಲ, ಇದು ಒಂದು ಲೈಟಿಂದ ತೀರಿಸುವಂಥ ಋಣ ಅಲ್ಲ ಅದು. ಸೊ ಅದರಿಂದ ಈ ಕೂಡಲೇ ಇಲಾಖೆಯಲ್ಲಿ ಇದ್ದಿರ್ತಕ್ಕಂಥ ಎರಡು ಕೋಟಿ ಅಮೌಂಟು ವಾಪಸ್ ತಗೊಂಡಿದ್ದಾರೆ. ಆ ಇಲಾಖೆಯಿಂದ ಎರಡು ಕೋಟಿಯಿಂದ ಕಾಂಪೌಂಡ್ ಕಟ್ಟಿ ಈ ರೈತ ಭವನ ಕಟ್ಟಬೇಕಂತ ಪ್ಲಾನ್ ಹಾಕಿದ್ದೆ. ದುರದೃಷ್ಟಕರ ಆ ಅಮೌಂಟ್ ವಾಪಸ್ ತಗೊಂಡಿದ್ದಾರೆ. ಏನಕ್ಕೆ ವಾಪಸ್ ತಗೊಂಡೆ ಅಂತ ಕೇಳಿದಾಗ ನೀವು ಜೆ ಡಿ ಎಸ್ ಶಾಸಕರು ಅದಕ್ಕೆ ವಾಪಸ್ ಹೋಗಿದೆ ಅಂತ ಹೇಳಿದ್ದಾರೆ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು, ನನ್ನ ಪರಿಸ್ಥಿತಿ ನನ್ನ ನೋವು ಹೆಂಗಿರ್ಬೇಕಂತ ನೀವು ಅರ್ಥ ಮಾಡ್ಕೋಬೇಕು. ಈ ಕೂಡಲೇ ಬರ್ತಕ್ಕಂಥ ಬೆಳಗಾಂ ಸೆಷನಲ್ಲಿ ಕೂಡ ಪಾಯಿಂಟ್ ರೈಸ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಬೇಗ ಈ ಕಾಂಪೌಂಡ್ ವ್ಯವಸ್ಥೆ ಮಾಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ. ಬೈ ಚಾನ್ಸ್ ಏನಾದರೂ ಆಗದೆ ಇದ್ರೆ ನನ್ನ ಸ್ವಂತ ಅನುದಾನದಲ್ಲಿ ಕಾಂಪೌಂಡನ್ನ ವ್ಯವಸ್ಥೆ ಮಾಡಿಕೊಡ್ತೀನಿ. ಈಗಾಗಲೇ ನಮ್ಮ ಸತ್ಯಣ್ಣ ಒಂದು ಮಾತು ಹೇಳ್ತಾ ಇದ್ರು ಟ್ರಾಫಿಕ್ ಸಮಸ್ಯೆ ಅಂತ. ಬೆಳಗ್ಗೆ ಸುದೀರ್ಘವಾಗಿ ನಾನು, ಎಂ ಪಿ ಅವರು, ಇಂಚರ ಗೋವಿಂದರಾಜ್ ಅವರು, ಕೋಲಾರ ಶಾಸಕ ಇರ್ತಕ್ಕಂಥ ಜಿ ಕೊತ್ತೂರು ಮಂಜುನಾಥ್ ಅವರು ಮತ್ತೆ ಅನಿಲ್ ಕುಮಾರ್ ಅವರು ಕೂಡ ಸುದೀರ್ಘವಾಗಿ ಬೆಳಗ್ಗೆ ಮೂರು ತಾಸುಗಳ ಕಾಲ ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಮಾಡಿ ಅವರು ಶರಣಾಗಿದ್ದಾರೆ. ಜನವರಿ ಹದಿನೈದನೇ ತಾರೀಕು ಒಳಗಡೆ ಕಾಂಟ್ರಾಕ್ಟ್ ಬಿಟ್ಕೊಡ್ತಾರೆ ಬಿಟ್ಕೊಡ್ತಾರೆ ನಾಳೆಯಿಂದ ಫಾಸ್ಟ್ ವರ್ಕ್ ಆಗುತ್ತೆ. ಜನವರಿ ಹದಿನೈದನೇ ತಾರೀಕು ನಮಗೆ ಸುಸೂತ್ರವಾಗಿ ಇದನ್ನ ಬಿಟ್ಕೊಡಕ್ಕೆ ಒಪ್ಕೊಂಡಿದ್ದಾರೆ. ನಾಳೆಯಿಂದನೇ ಫಾಸ್ಟ್ ಆಗಿ ಆಗ್ತಾರೆ. ಸೊ ಅದರಿಂದ ನೀವು ತಾವು ಇದು ಮಾಡಬೇಕು. ಮಳೆಯಿಂದ ಸ್ವಲ್ಪ ಅವ್ರಿಗೆ ಅನವಸ್ಥೆ ಆಗಿದೆ, ವ್ಯವಸ್ಥೆ ಕಮ್ಮಿ ಆಗಿದೆ. ಸೊ ಅದರಿಂದ ನಾನು ಈ ಒಂದು ಏನು ನಮ್ಮ ಮಾರ್ಕೆಟ್ ಒಳಗಡೆ ಸಿ ಸಿ ರಸ್ತೆ ಬೇಕು, ಅದು ಕೂಡ ನಾನು ಪ್ಲಾನ್ ಮಾಡಿ ಆದಷ್ಟು ಬೇಗ ನಾನು ಹಾಕ್ಕೊಡ್ತೀನಿ. ಏನು ರೈತಾಪಿ ಜನ ಅಂತ ಬಂದಾಗ ಇಡೀ ಸೌತ್ ಇಂಡಿಯಾ ಮಾರ್ಕೆಟಲ್ಲಿ ಬಂದಾಗ ನಮ್ಮ ವಡ್ಡಹಳ್ಳಿ ಫಸ್ಟ್ ಇದೆ. ಈ ತರ ಮಾರ್ಕೆಟ್ನ ಬೆಳೆಸ್ತಕ್ಕಂಥ ಆದ್ಯ ಕರ್ತವ್ಯನ ಸರ್ಕಾರ ಮುಂದೆ ಬರಬೇಕು. ಅದ್ಯಾಕೋ ಈ ಸರ್ಕಾರಕ್ಕೆ ಎಷ್ಟು ಚಾಟಿ ಹಾಕಿದ್ರು ಕೂಡ ಈ ಸರ್ಕಾರ ಎದ್ದೇಳ್ತಾ ಇಲ್ಲ. ಈಗಾಗಲೇ ಜನಶಾಪ ಸರ್ಕಾರಕ್ಕೆ ತಟ್ಟಿದೆ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಶಾಸಕರು ಹೇಳ್ತಾರೆ ಆದಷ್ಟು ಬೇಗ ಹೋಗ್ಬಿಟ್ರೆ ಸಾಕಪ್ಪ ಅಂತ. ಸೊ ಅದರಿಂದ ಆದಷ್ಟು ಬೇಗ ಈ ಒಂದು ಮಾರ್ಕೆಟ್ಗೆ ನನ್ನ ಕೈಲಿ ಎಷ್ಟಾದ ಅಷ್ಟು ಅದನ್ನ ನಾನು ಶತಪ್ರಯತ್ನ ಮಾಡಿ ಮತ್ತೆ ಈ ಮಾರ್ಕೆಟ್ಗೆ ಬರ್ತೀನಿ ಅಂತ ಹೇಳ್ತಾ ಇವತ್ತು ಸುದೀರ್ಘವಾಗಿ ನನ್ನ ಜೊತೆ ಬೆಳಗ್ಗೆಯಿಂದ ಎಚ್ ಬೈಪಲ್ಲಿಂದ ಹಿಡಿದು, ಬಂಗವಾದಿಯಿಂದ ಹಿಡಿದು, ನಮ್ಮ ಏನು ತಮಿಳಿನಿಂದ ಹಿಡಿದು, ಪರಮಾಕಳಿಂದ ಹಿಡಿದು, ನಗವಾರದಿಂದ ಹಿಡಿದು, ಕಡಗೂರು ನಮ್ಮ ಕಡಲೆ ಕ್ರಾಸಿಂದ ಹಿಡಿದು, ಕಾಡೇಪಲ್ಲಿಂದ ಹಿಡಿದು, ತೊಂಡಳ್ಳಿಯಿಂದ ಹಿಡಿದು, ಸಿಗ್ನಲ್ಲಿಂದ ಹಿಡಿದು, ಪದ್ಮಘಟ್ಟದಿಂದ ಹಿಡಿದು, ಈಗ ಲಾಸ್ಟಿಗೆ ಬಂದು ಇಲ್ಲಿ ನಿಂತಿದ್ದೀನಿ. ಐಮಸ್ ಲೈಟ್ ಉದ್ಘಾಟನೆ ಮಾಡೋಗ್ತಾ ಇದ್ದೀನಿ. ನಾಳೆ ನನಗೆ ಕಾರ್ಯಕ್ರಮ ಬಿಟ್ಟು ಕುರುಬೂರು ಮತ್ತು ಇನ್ನೊಂದು ಕಾರ್ಯ ಬಗರು ಕುಂಕುಮ ಕಾರ್ಯಕ್ರಮ ಇದೆ. ಅದು ನಾಳಿದ್ದು ಬಂದ್ಬಿಟ್ಟು ನಾನು ಏನು ಕೆ ಬೈಪಲ್ಲಿ ಬೊಂಕೂರು ಮತ್ತು ಪ ಇದು ಪಿಚ್ಗೋಲ್ ಪಂಚಾಯತಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಕೂಡ ಒಂಬತ್ತು ಕಾಮಗಾರಿಗಳನ್ನ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಎಮ್ ಎನ್ ಹತ್ತ ಮತ್ತು ಬಲ್ಲಾಗ ಹೋಗ್ತಾ ಅಲ್ಲಿ ಕೂಡ ನಮ್ಮ ತಾಯ್ದವರು ಹೋಬ್ಳಿಗೆ ಅಲ್ಲಿ ಉದ್ಘಾಟನೆ ಮಾಡ್ತಾರೆ. ಅದಾದ್ಮೇಲೆ ನಮ್ಮ ದುಗ್ಸಂದ್ರ ಹೋಬಳಿದಲ್ಲಿ ಸುಮಾರು ಎಂಬತ್ತ ಆರು ಕಾಮಗಾರಿಗಳನ್ನ ಇವತ್ತೇನು ಕೈಗೆತ್ಕೊಂಡಿದ್ದೀವಿ. ಆದಷ್ಟು ಬೇಗ ಇದೇ ತಿಂಗಳಲ್ಲಿ ಮುಗಿಸಿ ನಾನು ಇದೇ ತಿಂಗಳ ಹತ್ತನೇ ತಾರೀಕಿಂದ ಪಂಚಾಯತಿಗೆ ಟೂರ್ ಹೋಗ್ತಾ ಇದ್ದೀನಿ. ಸೊ ಅದರಿಂದ ಇಷ್ಟು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ಎಲ್ರಿಗೂ ವಂದಿಸ್ತಾ ಎರಡೂವರೆ ವರ್ಷ ಆಗಿದೆ. ಇನ್ನು ನಾನು ಕಲ್ತಿದ್ದಾಗಿದೆ, ಪಾಠ ಕಲಿಸೋದಾಗಿದೆ, ಪಾಠ ಕಲಿಸೋರೇ ಪಾಠ ಕಲ್ತಿದ್ದೀನಿ. ಇನ್ನು ಮುಂದೆ ನಾನು ಜನ ಜೊತೆ ಇದ್ದು ನಿಮ್ಮ ಸುದೀರ್ಘ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಇದು ಮತ್ತೆ ಇದು ಭಟ್ರಳ್ಳಿ ಗ್ರಾಮದಲ್ಲಿ ಐದು ಎಕರೆ ಜಮೀನು ಸ್ಯಾಂಕ್ಷನ್ ಆಗಿದೆ ಸರ್.
ಎಷ್ಟಲ್ಲಿ ಒಂದು ಅದರಲ್ಲಿದೆ.
ಹಾಕ್ಲಿಕ್ಕೆ ಅಂತೇಳಿ ಇದನ್ನು ಭಟ್ರಳ್ಳಿ ಸರ್ವೆ ನಂಬರ್ ಅರವ ಐವತ್ತಾರರಲ್ಲಿ ಐವತ್ತಾರರಲ್ಲಿ ಅದು ಖರಾಬ್ ಜಮೀನು ಸರ್. ಐದು ಎಕರೆ ಅದರಲ್ಲಿ ನಮಗೆ ಸ್ಯಾಂಕ್ಷನ್ ಆಗಿದೆ ಸರ್. ಡಿ ಸಿ ಆಫೀಸಿಂದ ಅನುಮತಿ ಬಂದಿದೆ. ಐವ ಐವತ್ತು ಐವತ್ತರಷ್ಟು ಒಂದು ಎಪ್ಪತ್ತು ಲಕ್ಷ ಸ್ಯಾಂಕ್ಷನ್ ಆಗಿದೆ ಸರ್ ಟೋಟಲು. ಈಗ ಐವತ್ತು ಪರ್ಸೆಂಟ್ ಅಮೌಂಟ್ ಮೂವತ್ತೈದು ಲಕ್ಷ ಒಂದು ಚೆಕ್ ಕೊಡಬೇಕು ಸರ್ ಸ್ಟಾಫ್.
ಕೊಡ್ತೀರಾ?
ಹಾಂ, ಲೆಟರ್ ಹಾಕಿದ್ದಾರೆ ಸರ್.
ಒಂದು ಸರ್, ಒಂದು ಸೆಕೆಂಡ್. ಇವಾಗ ಅಲ್ಲಿ ಜಮೀನು ಐದು ಎಕರೆ ಐತಲ್ವಾ?
ಹುಷಾರು.
ಇಲ್ಲಿ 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 ಇರೋದು.